ಕ್ರೀಡಾ ಸುದ್ದಿ. ಇಂದಿನಿಂದ ಭಾರತಕ್ಕೆ ದಕ್ಷಿಣ ಆಫ್ರಿಕಾ ಟೆಸ್ಟ್. ತವರಿನಲ್ಲೇ ಗೆಲ್ಲುವ ವಿಶ್ವಾಸದಲ್ಲಿ ಶುಭಮನ್ ಗಿಲ್ ಪಡೆ. ವಿಶ್ವ ಟೆಸ್ಟ್ ಚಾಂಪಿಯನ್ನರಿಂದ ಪ್ರಬಲ ಪೈಪೋಟಿಯ ನಿರೀಕ್ಷೆ. ಪ್ರಾದೇಶಿಕ ಸುದ್ದಿ. ಕರಾವಳಿಯ ಸಾಧಕರಿಗೆ ಸಹಕಾರ ರತ್ನದ ಗೌರವ. Mangalore, ನವೆಂಬರ್ 13. ಸಹಕಾರ ರಂಗದ ಸಹಕಾರ ರತ್ನ ಪ್ರಶಸ್ತಿಗೆ ನಾಯಕರು ಆಯ್ಕೆಯಾಗಿದ್ದಾರೆ. ಅವರಿಗೆ ನವೆಂಬರ್ 14ರಂದು ಬೆಂಗಳೂರಿನಲ್ಲಿ ಪಡೆಯುವ ಅಖಿಲ ಭಾರತ ಸಹಕಾರ ಸಪ್ತಾಹದ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪ್ರಶಸ್ತಿ ಪ್ರದಾನ ಮಾಡಲಿದ್ದಾರೆ. ಕರಾವಳಿ ಕೆಲವೆಡೆ ಗುಡುಗು ಸಹಿತ ಉತ್ತಮ ಮಳೆ. ಧನ್ಯವಾದಗಳು.
ಹೇಳ ಮಗ.
ಗಾಳಿಯಿಲ್ಲದೆ ಎಲೆ ಅಲ್ಲಾಡದು, ಬೆಂಕಿಯಿಲ್ಲದೆ ಹೊಗೆಯಾಡದು ಎಂದರೆ ಕಾರಣವಿಲ್ಲದೆ ಯಾವುದೇ ಕಾರ್ಯವೂ ಆಗುವುದಿಲ್ಲ. ಯಾವುದೇ ಅಪವಾದ ಬಂದರೂ ಅದಕ್ಕೆ ಕಾರಣವಿರುತ್ತದೆ. ಗಾಳಿ ಬೀಸಿದಾಗ ಎಲೆ ಅಲ್ಲಾಡುತ್ತದೆ, ಹಾಗೆಯೇ ಬೆಂಕಿ ಇಲ್ಲದೆ ಹೊಗೆ ಇರುವುದಿಲ್ಲ.
Good morning. 13 ones are 13.
ಗಟ್ಟಿ ನೀವು
13 twos are 26. 13 threes are 39.
ಗಟ್ಟಿ ಹೇಳಿ.
13 fours are 52. 13 fives are 65. 13 sixes are 78. 13 eights are 13 sevens are 91. 13 eights are 104. 13 nines are 117. 13 tens are 130.
ಭಾರತದ ಸಂವಿಧಾನ ಪೀಠಿಕೆ.
ಭಾರತದ ಸಂವಿಧಾನ ಪೀಠಿಕೆ. ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ ಸಮಾಜವಾದಿ, ಧರ್ಮನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲಾ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಯನ್ನು, ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿಸಿಕೊಂಡಿದ್ದೇವೆ.
School Vishram.
Good morning ಎಲ್ಲರಿಗೂ. ಮಕ್ಕಳ ದಿನಾಚರಣೆಯ ಶುಭಾಶಯಗಳು ಮಕ್ಕಳೇ. ನಿಮಗಾಗಿ, ದೊಡ್ಡ ಮಕ್ಕಳಿಗಿಲ್ಲ, ಸಣ್ಣ ಮಕ್ಕಳಿಗೆ ಅಲ್ಲಿ ಬಾಲವನ ಆಗಿದೆ, ನೋಡಿದ್ದೀರಾ? ಅದು ಮಕ್ಕಳ ದಿನಾಚರಣೆಗೆ. ಅದನ್ನು ಡಾಕ್ಟರ್ NC ಮೂರ್ತಿ ಅವರು ನಮಗೆ ದೇಣಿಗೆಯಾಗಿ ಕೊಟ್ಟಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಅದನ್ನು ಇವತ್ತು ಉದ್ಘಾಟನೆ ಸಾಂಕೇತಿಕವಾಗಿ ಮಾಡ್ತೇವೆ. ಮತ್ತು ಅವರು ಬಂದಾಗ, ಅವರು ಜನವರಿಯಲ್ಲಿ ಬರ್ತಾರೆ, ಬಂದಾಗ ಅದನ್ನು ಇನ್ನು ಇನಾಗ್ರೇಷನ್ ಮಾಡ್ತೇವೆ. ಇನ್ನು ಕನ್ನಡ ನಾಡು ಉಳಿಸಿ ಬೆಳೆಸಿ ಎನ್ನುವಂಥ ಒಂದು ಸಂಸ್ಥೆಯವರು ಅದೇ ರೀತಿ ನಮಗೆ ಇನ್ನೊಂದು ಬಾಲವನವನ್ನು ಕೊಡ್ತಾ ಇದ್ದಾರೆ. ಅದು ಕೂಡ ಬರ್ತಾ ಇದೆ, ಇವತ್ತು ಬರ್ಬೋದು ಅಥವಾ ನಾಳೆಯೂ ಬರ್ಬೋದು. ಅದು ಕೂಡ ನಮ್ಮ ಮಕ್ಕಳಿಗಾಗಿ ಇನ್ನೊಂದು ಬಾಲವನ ನಿರ್ಮಾಣ ಆಗ್ತದೆ. ಇದೆಲ್ಲ ನಾವು ನಿಮಗಾಗಿ ಮಾಡಿದ್ದು ಅದನ್ನು ಬಾಲವನ. ಅದನ್ನು ರಕ್ಷಣೆ ಮಾಡುವ ಕೆಲಸ ಯಾರ್ದು? ಅದು ನೆನಪಿಟ್ಟುಕೊಳ್ಳಿ.
ಈ ಶಾಲೆ ಸಮಗ್ರವಾಗಿ ಮಕ್ಕಳಿಗೆ ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳ ಬಗ್ಗೆ ನಿಮ್ಗೆ ಈಗಾಗಲೇ ಗೊತ್ತಿದೆ. ಉಚಿತವಾಗಿ ಪಠ್ಯಪುಸ್ತಕ ಸಿಗ್ತದೆ, ಉಚಿತ ಸಮವಸ್ತ್ರ ಸಿಗ್ತದೆ. ಅದೇ ರೀತಿ ಮಕ್ಕಳಿಗೆ ವರ್ಷಕ್ಕೆ ಒಂದು ಜೊತೆ ಚಪ್ಪಲಿ ಅಥವಾ ಶೂ ಸಾಕ್ಸ್ ಕೊಡಬೇಕು. ಇದು ಸರ್ಕಾರ ಕೊಡುವಂತಹ ಉಚಿತ ಸೌಲಭ್ಯಗಳು. ಅದೇ ರೀತಿ ಉಚಿತವಾಗಿ ಶಿಕ್ಷಣವನ್ನು ಕೂಡ ಸರ್ಕಾರ ನೀಡ್ತಾ ಇದೆ. ಈ ಶಾಲೆಗೆ ಆಡಳಿತಾತ್ಮಕವಾಗಿ ನಾವು ಸೇರ್ಪಡೆಗೊಂಡ ಮೇಲೆ ನಾನು ಈ ಶಾಲೆಗೆ ಬಹಳಷ್ಟು ಬದಲಾವಣೆಗಳಾಗಿದೆ. ಮುಖ್ಯವಾಗಿ ನಾನು 2020 ಫೆಬ್ರವರಿ ತಿಂಗಳಲ್ಲಿ ಈ ಶಾಲೆಗೆ ನಾನು ಸೇರ್ಪಡೆಗೊಂಡೆ. ಸೇರ್ಪಡೆಗೊಂಡ ಪ್ರಥಮವಾಗಿ ನಮ್ಮ ಶಾಲೆಗೆ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಮಮತಾ ಗಟ್ಟಿಯವರು ನಮಗೆ 50,000ವನ್ನು ದುರಸ್ತಿಗಾಗಿ ಸೇರ್ಪಡೆ ಮಾರ್ಪಾಡು ಎನ್ನುವಂತಹ ಅನುದಾನದಲ್ಲಿ 50,000ವನ್ನು ನೀಡಿದರು. ಅದನ್ನು ನಾವು ಮೊದಲಿನ ಹಳೆ ಕಟ್ಟಡದ ಕಿಟಕಿ ಬಾಗಿಲು ಮತ್ತು ಮೇಲ್ಛಾವಣಿ ದುರಸ್ತಿಗಾಗಿ ಅದನ್ನು ಉಪಯೋಗಿಸಿಕೊಂಡೆವು. ನಂತರ ನಾವು ನಮ್ಮ ಮಕ್ಕಳಿಗೆ ಬೇಕಾದ ಸ್ಮಾರ್ಟ್ ಕ್ಲಾಸ್ ಮಾಡಬೇಕು ಎನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡಾಗ ನಮ್ಮ smart class, solar smart class ಮಾಡಲಿಕ್ಕೆ ನಮಗೆ ಸೆಲ್ಕೋ ಫೌಂಡೇಶನ್ ಅವರು 75,000ವನ್ನು ನೀಡುವುದರ ಜೊತೆಗೆ ಅದಕ್ಕೆ 1.5 ಲಕ್ಷ ಖರ್ಚಿತ್ತು. ಅದನ್ನು 75,000ವನ್ನು ಉಚಿತವಾಗಿ ಸೆಲ್ಕೋ ಫೌಂಡೇಶನ್ ಅವರು ನೀಡಿದರು. ಆಮೇಲೆ ನಮ್ಮ SDMC ಅವರು ಮತ್ತು ಎಲ್ಲ ದಾನಿಗಳ ಸಹಾಯದಿಂದ ಸ್ಮಾರ್ಟ್ ಕ್ಲಾಸ್ 75,000ವನ್ನು ನಾವು ಒಟ್ಟು ಮಾಡಿ 1.5 ಲಕ್ಷಕ್ಕೆ ನಮ್ಮ ಮಕ್ಕಳಿಗೆ ಬೇಕಾದ ಸ್ಮಾರ್ಟ್ ಕ್ಲಾಸನ್ನು ನಾವು ನಿರ್ಮಿಸಿಕೊಂಡೆವು. ತದನಂತರ ಈ ಶಾಲೆಗೆ ಕೊಠಡಿಗಳ ಅವಶ್ಯಕತೆ ಬೇಕಾಗಿತ್ತು. ಮಕ್ಕಳ ಸಂಖ್ಯೆ ನಾನು ಬಂದಾಗ 360 ಇದ್ದರು. ಈಗ ನಮ್ಮ ಶಾಲೆಯಲ್ಲಿ 550 ಮಕ್ಕಳು ವಿದ್ಯಾರ್ಜನೆ ಮಾಡ್ತಾ ಇದ್ದಾರೆ. ಪೋಷಕರ ಸಹಾಯದಿಂದ ನಮಗೆ ಮಕ್ಕಳ ಸಂಖ್ಯೆ ಹೆಚ್ಚಾದ ಕಾರಣ ನಮಗೆ ಮಕ್ಕಳಿಗೆ ಕುಳಿತುಕೊಳ್ಳಿಕ್ಕೆ ಕೊಠಡಿಯ ವ್ಯವಸ್ಥೆ ಬೇಕಾಗಿತ್ತು. ಆ ಸಂದರ್ಭದಲ್ಲಿ ನಮ್ಮ ಸಂತೋಷ್ ರೈ ಬೋಳಿಯಾರವರು ನಮಗೆ ಮೈಸೂರು ಎಲೆಕ್ಟ್ರಿಕಲ್ ವಿಭಾಗದಿಂದ 2 ಲಕ್ಷ ಅನುದಾನವನ್ನು ನಮ್ಮ ಶಾಲೆಗೆ ನೀಡಿ ಅದಕ್ಕೆ ಸಂಬಂಧಪಟ್ಟ ಕೆಲವು ಹಣವನ್ನು ನಮ್ಮ SDMC ಅವರು ಊರವರು ಸೇರಿಕೊಂಡು ಒಂದು ಕೊಠಡಿಯನ್ನು ನಮಗೆ ನೀಡಿದರು. ನಿಮಗೆ ಗೊತ್ತಾಗುವುದು, ಈಗ 1ನೇ ಕ್ಲಾಸ್ ಇಂಗ್ಲೀಷ್ ಮೀಡಿಯಂ ತರಗತಿ ನಡೀತಾ ಇರುವ ತರಗತಿ, ಅದರ ಪಕ್ಕದಲ್ಲಿ ನಮಗೊಂದು ಕೊಠಡಿ ಇನ್ನೊಂದು ಬೇಕಾಗಿತ್ತು. ಅದನ್ನು ನಮ್ಮ ರಮೇಶ್ ಶೇನವ, ಲಯನ್ಸ್ ರಮೇಶ್ ಶೇನವ ಸರ್ ಅವರ ಲಯನ್ಸ್ ವತಿಯಿಂದ ಮತ್ತು ಅವರ ನಮ್ಮ SDMC ಅವರ ವತಿಯಿಂದ ಇನ್ನೊಂದು ಕೊಠಡಿ, ಒಟ್ಟು 2 ಕೊಠಡಿಗಳು ಆ ಸಂದರ್ಭದಲ್ಲಿ ನಿರ್ಮಾಣ ಆಯಿತು. ತದನಂತರ ನಮಗೆ ನಮ್ಮ UT Khader sir ನಮ್ಮ ವಲಯದ ಕೆಲವು ಶಾಲೆಗಳಿಗೆ ವಿವೇಕ ಕೊಠಡಿಯನ್ನು ಜಾರಿಗೆಗೊಳಿಸಿದರು. ಆ ಸಂದರ್ಭದಲ್ಲಿ ನಮಗೆ ಒಂದು ವಿವೇಕ ಕೊಠಡಿಯನ್ನು ಅವರ ನಿಧಿಯಿಂದ ನಮಗೆ ವಿವೇಕ ಕೊಠಡಿಯನ್ನು ಕೊಟ್ಟರು. ಹೀಗೆ 3 ಕೊಠಡಿಗಳಾಯಿತು. ತದನಂತರ ಇದಕ್ಕಿಂತ ಮೊದಲು ನಮ್ಮ ಈ ಹಿಂದಿನ ಅಧ್ಯಕ್ಷರು ಮತ್ತು SDMC ಅಧ್ಯಕ್ಷರು ಸೇರಿಕೊಂಡು MRPLಗೆ ಒಂದು ಅರ್ಜಿಯನ್ನು ಸಲ್ಲಿಸಿದರು CSR ಫಂಡಲ್ಲಿ. ಅದರಲ್ಲಿ ನಮಗೆ 19.5 ಲಕ್ಷ. ಅದನ್ನು ನಾನು ಬಂದ ನಂತರ ಪುನಃ ಮರು ಜೀವಗೊಳಿಸಿ ಪುನಃ ಅರ್ಜಿ ಹಾಕಿ ನಾವು CSR ಫಂಡಲ್ಲಿ ಕೇಳಿದಾಗ ನಮಗೆ 19.5 ಲಕ್ಷ ಬಂತು. ಒಂದು ವರ್ಷ ನಮಗೆ ಅದನ್ನು ನಿರ್ಮಾಣ ಮಾಡಲಿಕ್ಕೆ ಸ್ವಲ್ಪ ವ್ಯವಸ್ಥೆಯ ಕೊರತೆಯಿಂದಾಗಿ ಕಳೆದ ವರ್ಷ ನಮ್ಮ SDMC ಅಧ್ಯಕ್ಷರಾದ ಅಬ್ದುಲ್ ರೆಹಮಾನ್ ಸರ್ ಮುತುವರ್ಜಿ ವಹಿಸಿಕೊಂಡು ಅದನ್ನು ಒಂದು ಕೊಠಡಿ, ಮೊದಲಿನ ಕೊಠಡಿ ಸಂಪೂರ್ಣವಾಗಿ ಅದು ಸೋರಿಕೆ ಆಗ್ತಿತ್ತು, ನೀರು ಒಳಗೆ ಬರ್ತಾ ಇತ್ತು. ಅದನ್ನು ಡೆಮಲಿಷ್ ಮಾಡಿ ಹೊಸ ಕೊಠಡಿಯನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗೆ ಇಲ್ಲಿ 8ನೇ ಕ್ಲಾಸ್ ತುಂಬ ನೀರು ಒಳಗೆ ಸೋರ್ತಾ ಇದ್ದ ಕಾರಣ ಅದಕ್ಕೆ ಮೇಲೆ ಶೀಟ್ ಹಾಕಿದ್ದಾರೆ. ಅದನ್ನೀಗ ಮುಂದಿನ ದಿನಗಳಲ್ಲಿ ಅಲ್ಲಿ ಒಂದು ತರಗತಿ ಕೋಣೆಯನ್ನು ಮಾಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ಒಟ್ಟು 19.5 ಲಕ್ಷ ಆಗಿದೆ. ತದನಂತರ 2022ರಲ್ಲಿ PM Shri ಶಾಲೆ ಆಯ್ಕೆ ಯಾಕೆ ಮಾಡಬಾರ್ದು ಎನ್ನುವಂಥ ಒಂದು ಎಲ್ಲ ವಲಯಗಳಲ್ಲಿ PM Shri ಆಯ್ಕೆ ಆಗ್ತಾ ಇತ್ತು. ಹಾಗೆ ನಮ್ಮ ಶಾಲಾ ಸಮಗ್ರ ಶಿಕ್ಷಣ ಒಂದು ವ್ಯವಸ್ಥೆಯಲ್ಲಿ ನಾವು ಮಾತನಾಡಿ ನಾವೊಂದು ಅರ್ಜಿಯನ್ನು ಕೊಡಿ ಅಂತ ನಮಗೆ ಒಂದು ಮಾಹಿತಿಯನ್ನು ಕೊಟ್ಟರು. ಅದಕ್ಕೆ ತುಂಬ ವಿಷಯಗಳನ್ನು ಅಳವಡಿಸಿಕೊಂಡು ಅದಕ್ಕೆ ಒಂದು ಪ್ರಣಾಳಿಕೆ, ಪ್ರಶ್ನಾ ಪ್ರಣಾಳಿಕೆ ಇತ್ತು. ಅದಕ್ಕೆ ಇಷ್ಟೇ MBಯಲ್ಲಿ ನಮಗೆ ಬೇಕಾದಂತಹ ಕುಡಿಯುವ ನೀರು ಇತ್ಯಾದಿ ಸೌಲಭ್ಯಗಳನ್ನು ಅದಕ್ಕೆ ಅಪ್ಲೋಡ್ ಮಾಡಲಿಕ್ಕಿತ್ತು. ಆ ಒಂದು ಸತತ ಪ್ರಯತ್ನದಿಂದ ನಮಗೆ 23-24ನೇ ಸಾಲಿನಲ್ಲಿ ನಮ್ಮ ಶಾಲೆ ಉಳ್ಳಾಲ ವಲಯದಲ್ಲಿ ಒಂದು ಶಾಲೆ, ನಮ್ಮ ಒಂದು ಶಾಲೆಯನ್ನು ಆಯ್ಕೆ ಮಾಡಿದರು ಇಲಾಖೆ. ಅದಕ್ಕೆ ನಾನು ತುಂಬ ಹೆಮ್ಮೆ ಪಡ್ತೇನೆ. PM Shri ಶಾಲೆಯಾಗಿ ನಮ್ಮ ಶಾಲೆ ಆಯ್ಕೆಯಾದ ಮೇಲೆ ಕೇಂದ್ರ ಸರ್ಕಾರದ ಯೋಜನೆಗೆ ನಮ್ಮ ಶಾಲೆಯು ಒಳಪಟ್ಟಿತ್ತು. ಹೇಗೆ ನವೋದಯ ಶಾಲೆ ಮತ್ತು ಕೇಂದ್ರೀಯ ಶಾಲೆಗಳು ಹೇಗೆ ನಡೀತಾ ಇದೆಯಾ, ಅದೇ ರೀತಿ ನಮಗೆ ಇನ್ನು ಕೇಂದ್ರದಿಂದ ಅನುದಾನಗಳು ಬರ್ತದೆ. ಅಷ್ಟೇ ಅಲ್ಲ, ನಮ್ಮ ಶಾಲೆ ಕೇಂದ್ರದ ಮಾದರಿ ಶಾಲೆಯನ್ನಾಗಿ ಮಾಡಲಿಕ್ಕೆ ನಮಗೆ ಬೇಕಾದಂತಹ ಅನುಕೂಲಗಳು ಕಲ್ಪಿಸಿಕೊಡಲಿಕ್ಕೆ ಸಾಧ್ಯತೆ ಆಗಿದೆ. ಅದೇ ರೀತಿ 24-25ರಲ್ಲಿ ನಮಗೆ ಅನುದಾನಗಳು ಸ್ವಲ್ಪ ಬಂತು. ಅದಂದರೆ ನಾವು ಕ್ರಿಯಾಯೋಜನೆಯನ್ನು ಮೊದಲು ಮಾಡಬೇಕು, ತದನಂತರ ಅವರು ನಮಗೆ ಬಿಡುಗಡೆ ಮಾಡುವಂಥದ್ದು. ಶಾಲಾ ಅನುದಾನ ಇನ್ನು ಯಾವುದೇ ರಾಜ್ಯ ಸರ್ಕಾರದಿಂದ ಅನುದಾನಗಳು ನಮಗೆ ಬರುವುದಿಲ್ಲ. ಹೆಚ್ಚು ಬಂದರೆ ಇನ್ನು ಕೇಂದ್ರ ಸರ್ಕಾರದಿಂದ ಅನುದಾನಗಳು ಬರುವಂಥದ್ದು. ಅದರಲ್ಲಿ ನಮಗೆ ಮುಖ್ಯವಾಗಿ ಈಗ ಬಂದಂಥದ್ದು ಅನುದಾನಗಳು ಒಂದು ಹೇಳುವುದಾದರೆ ನಿಮ್ಮೆಲ್ಲರಿಗೆ ಕಾಣುವಂಥದ್ದು 7 ಪೆನಲ್ನ ಸೋಲಾರ್ ಸಿಸ್ಟಮ್, ಸೋಲಾರ್ ಪೆನಲ್ಗಳು, ವಿದ್ಯುತ್ತಿಗೆ ಸೋಲಾರನ್ನು ಅಳವಡಿಸಿಕೊಂಡು ನಾವು ನಮ್ಮ ಶಾಲೆಯನ್ನು ಈಗಾಗಲೇ ವ್ಯವಸ್ಥೆ ಮಾಡಿದ್ದೇವೆ. ಅದರಲ್ಲಿ ನಮ್ಮ ಶಾಲೆಗೆ ಎಷ್ಟು ವಿದ್ಯುತ್ ಬೇಕಾ ಅದನ್ನು ಅದರಲ್ಲಿ ನಾವು ಭರಿಸಬಹುದು. ಇನ್ನು ಹೆಚ್ಚುವರಿಯಾಗಿ ವಿದ್ಯುತ್ ಉಳಿಕೆಯಾದಲ್ಲಿ ಅದನ್ನು ಮೆಸ್ಕಾಂನವರು ಖರೀದಿ ಮಾಡಿ ನಮಗೆ 3 ತಿಂಗಳಿಗೊಮ್ಮೆ ಅನುದಾನವನ್ನು ನಮಗೆ ನೀಡ್ತಾ ಇದ್ದಾರೆ. ಇದು ಒಂದು ನಮಗೆ ಆದಾಯದಾಯಕವಾದಂತಹ ಒಂದು ಕಾರ್ಯಕ್ರಮ. ಇನ್ನು ನಮ್ಮ ಶಾಲೆಗೆ ಈಗಾಗಲೇ ಗ್ರಂಥಾಲಯ ಕೊಠಡಿ ಒಂದು ಆಗಿದೆ, ಸ್ಯಾಂಕ್ಷನ್ ಆಗಿದೆ PM ಶ್ರೀಯಲ್ಲಿ. ಅದನ್ನು ಇನ್ನು ಇಲಾಖೆಯವರೇ ಆ ಗ್ರಂಥಾಲಯ ಕೊಠಡಿಯನ್ನು ನಿರ್ಮಾಣ ಮಾಡಿ ಅದಕ್ಕೆ 7 ಲಕ್ಷವೇನೋ ಸ್ಯಾಂಕ್ಷನ್ ಆಗಿದೆ. ಉತ್ತಮವಾದ ಒಂದು ಗ್ರಂಥಾಲಯ ನಮ್ಮ ಶಾಲೆಗೆ ಇನ್ನು ಮುಂದಿನ ದಿನಗಳಲ್ಲಿ ಬರ್ತದೆ. PM ಶ್ರೀಯಲ್ಲಿ ಮಕ್ಕಳಿಗೆ ನಾವೀಗ ಯೂನಿಫಾರ್ಮನ್ನು ಸಿಸ್ಟಮೆಟಿಕ್ ಆಗಿ ಒಂದು ಮಾಡಿದ್ದೇವೆ. ಅದಕ್ಕೆ ಪ್ರೋತ್ಸಾಹ ನಿಜವಾಗಿ ನಮಗೆ ನಮ್ಮ ಹೆತ್ತವರನ್ನು ನಾವು, ಪೋಷಕರನ್ನು ನಾವು ಅಭಿನಂದಿಸಬೇಕು. ಈಗ ನಮಗೆ ನೋಡುವಾಗ ಎಷ್ಟು ನಾವು ಆಯ್ಕೆ ಮಾಡಿದಂಥ ಯೂನಿಫಾರ್ಮ್ ಯಾವುದಂತ ಹೇಳಿದರೆ ಪ್ರೆಸ್ಟೀಜ್ ಶಾಲೆ. ನಮ್ಮ ಶಾಲೆಯು ಆ ಒಂದು ಮಟ್ಟಕ್ಕೆ ಬರಬೇಕು ಎನ್ನುವ ನಿಟ್ಟಿನಲ್ಲಿ ಪ್ರೆಸ್ಟೀಜ್ ಶಾಲೆಯವರ ಯೂನಿಫಾರ್ಮ್ ಅದನ್ನು ನಾವು ಇಲ್ಲಿ ನಮ್ಮ ಶಾಲೆಗೆ ಅಂಗೀಕರಿಸಿಕೊಂಡಿದ್ದೇವೆ. 4 ಹಂತಗಳು, 4 ಬಣ್ಣಗಳು, 4 ಸ್ಕ್ವಾಡ್ಗಳಲ್ಲಿ ಆ ಯೂನಿಫಾರ್ಮ್ ಆಗಿದೆ. ಅದರ ಜೊತೆಯಲ್ಲಿ ಕಳೆದ ವರ್ಷ ಚಪ್ಪಲಿ ನಮ್ಮ ಮಕ್ಕಳಿಗೆ ಕೊಡುವಾಗ ನಾವು ಕೇಳಿದೆವು, ನಿಮಗೆ ನಾವು 1 ಲಕ್ಷ ಅನುದಾನವನ್ನು ಕೊಡ್ತೇವೆ ಚಪ್ಪಲಿಗಾಗಿ, 1,22,000 ಆಗಿದೆ. ಅದಕ್ಕೆ ನಮ್ಮ ಶಾಲೆಗೆ ಏನಾದರೂ ನೀವು ದೇಣಿಗೆಯನ್ನು ಕೊಡಬೇಕು ಅಂತ ಕೇಳಿದಾಗ ಅವರು ಹೇಳಿದರು, 100 ರೂಪಾಯಿ ಪ್ರತಿಯೊಂದು ಮಗುವಿನಿಂದ ಕೊಟ್ಟರೆ ನಾನು ಉತ್ತಮವಾದ ಒಂದು ಸಮವಸ್ತ್ರವನ್ನು ಕೊಡ್ತೇನೆ ಅಂತ ಹೇಳಿದರು. ಹಾಗೆ ಎಲ್ಲ ಮಕ್ಕಳಿಗೆ ಒಂದು ಏನು ಇವತ್ತು ಹಾಕಿದ್ದಾರೆ ಮಕ್ಕಳು, ಆ ಸಮವಸ್ತ್ರದ ಒಂದು ಯೂನಿಫಾರ್ಮನ್ನು ಕೊಟ್ಟರು. ಈ ವರ್ಷ ಕೂಡ ಅದು ಗುಣಮಟ್ಟ ಚೆನ್ನಾಗಿದೆ, ನಮ್ಮ ಮಕ್ಕಳಿಗೆ ಬೇಕು ಎಂದು ಪೋಷಕರಲ್ಲಿ ಹೇಳಿಕೊಂಡಾಗ ಒಟ್ಟು ಸೇರಿಕೊಂಡು ನಾವು 2 ಯೂನಿಫಾರ್ಮನ್ನು ಈ ವರ್ಷ ಮಾಡಿದ್ದೇವೆ. ಅದು ಉತ್ತಮವಾಗಿದೆ. ಎಲ್ಲ ಶಾಲೆಗಳಿಗೆ, ಏನು ಖಾಸಗಿ ಶಾಲೆಗೆ ಖಾಸಗಿ ಶಾಲೆಯನ್ನು ಮೀರಿಸುವಂತಹ ಒಂದು ಶಿಸ್ತು ನಮ್ಮ ಮಕ್ಕಳಲ್ಲಿ ಎದ್ದು ಕಾಣ್ತದೆ. ಇದು ನಮ್ಮ ಶಾಲೆಯ ಒಂದು ಮೇಲ್ನೋಟಕ್ಕೆ ನಾನು ಹೇಳಿದ್ದು. ಇನ್ನು ಮುಂದೆ ಬಹಳಷ್ಟು ಬದಲಾವಣೆಗಳು ಆಗಬೇಕಾಗಿದೆ. ಈಗ ಶೈಕ್ಷಣಿಕವಾಗಿ ನಿಮ್ಗೆ ಗೊತ್ತಿದೆ, ಭೌತಿಕ ಸೌಲಭ್ಯಗಳು ನಮ್ಮ ಶಾಲೆಯಲ್ಲಿ ಇನ್ನಷ್ಟು ಬೇಕಾಗಿದೆ. ಈಗ DC ಅವರು ವಾಸ್ತವ್ಯ ಮಾಡಿದಾಗ ನಮ್ಮ ಶಾಲೆಯಲ್ಲಿ ನಾವು ನಮ್ಮ ಮಕ್ಕಳೊಂದು ಬೇಡಿಕೆಯನ್ನು ಕೊಟ್ಟರು, ನಮಗೊಂದು ಶೌಚಾಲಯ ಬೇಕು ಸರ್ ಅಂತ ಕೇಳಿದಾಗ 4 ಲಕ್ಷ ಒಂದು ಗಂಡು ಮಕ್ಕಳಿಗೆ ಮತ್ತು ಹೆಣ್ಣು ಮಕ್ಕಳಿಗೆ ಒಂದೇ ಕಟ್ಟಡದಲ್ಲಿ ಇದ್ದುಕೊಂಡು 2 ವಿಭಾಗ ಮಾಡಿ ಒಂದು ಶೌಚಾಲಯವನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ DC ಅವರು. ಇನ್ನು ನಮಗೆ ಕಟ್ಟಡಗಳು ಈಗ ಏನಿದೆ, ಎಲ್ಲ ಕಟ್ಟಡಗಳು ಅದು ಜಾಯಿಂಟ್ ಆಗುವ ಕಾರಣ ಸೋರ್ತಾ ಇದೆ. ನೋಡಲಿಕ್ಕೆ ತುಂಬ ಚೆಂದ ಇದೆ, ನೆಲಕ್ಕೆ ಟೈಲ್ಸ್ ಹಾಕಿದ್ದೇವೆ, ಆದರೆ ಎಲ್ಲ ಮಕ್ಕಳು ಕೂತ್ಕೊಳ್ಳುವಾಗ ಮಳೆಗಾಲದಲ್ಲಿ ತುಂಬ ಕಷ್ಟವಾಗ್ತದೆ. ಅದಕ್ಕೆ ನಾವು ಈಗಾಗಲೇ ನಮ್ಮ ಅಧ್ಯಕ್ಷರು ಬಹಳ ಒಂದು ಶ್ರಮ ಪಡ್ತಾ ಇದ್ದಾರೆ. 20 ಕೊಠಡಿಗಳು ಇರುವಂತಹ ಒಂದು ಕಟ್ಟಡವನ್ನೇ ನಾವು ನಮ್ಮ ಶಾಸಕರಲ್ಲಿ ಕೇಳಬೇಕು, ಒಂದು ಉತ್ತಮವಾದ ಕಟ್ಟಡವನ್ನು ಕೇಳಬೇಕು ಅನ್ನುವಂಥಲ್ಲಿ ಈಗಾಗಲೇ ಬಹಳಷ್ಟು ಸಲ ಹೋಗಿ ಅವರನ್ನು ಭೇಟಿಯಾಗಿ ಕೇಳ್ತಾ ಇದ್ದಾರೆ. ಅದು ಆದರೆ ನಮ್ಮ ಮಕ್ಕಳಿಗೆ ಒಂದು ಉತ್ತಮ ಕಟ್ಟಡದ ವ್ಯವಸ್ಥೆ ಮುಂದಿನ ದಿನಗಳಲ್ಲಿ ಆಗ್ತಾ ಇದೆ. ಹಾಗೆ ಈಗ ನಾವು ನಿಮಗೆ ಕಾಣಬಹುದು, ನಮ್ಮ ಹಿಂಭಾಗದಲ್ಲಿ ನಾವು ಒಂದು ಮರದ ಮಣ್ಣಿನ ಒಂದು ಕೋರೆ ಇತ್ತು, ದಿಡ್ಡೆ ಇತ್ತು. ಅದನ್ನು ನಾವು ಎಲ್ಲ ತೆಗೆದು ನೆಲಸಮ ಮಾಡಿ 3.5 ಲಕ್ಷ ಹೇಳಿದರು ಅವರು. ಅದನ್ನು ನೆಲಸಮ ಮಾಡಿ ಸಮತಟ್ಟು ಮಾಡಿ ಅಲ್ಲಿ ಒಂದು ತೋಟವನ್ನು ಮಾಡುವಂತಹ ಹಣ್ಣಿನ ತೋಟ, ಹಾಗೆ ಆದಾಯ ಬರುವಂಥ ಮಕ್ಕಳಿಗೆ ಉಪಯೋಗವಾಗುವಂಥ ತೆಂಗಿನ ಮರವನ್ನಿಟ್ಟು ಏನಾದರೂ ಮಾಡಿ ಅಲ್ಲಿ ಒಂದು ತೋಟವನ್ನು ಮಾಡುವಂಥ ನಿರ್ಮಾಣ ಮಾಡುವಂಥ ಒಂದು ಯೋಜನೆಯನ್ನು ಹಾಕಿಕೊಂಡಿದ್ದೇವೆ. ಈಗ ಅದು ನೆಲ ಸಮತಟ್ಟ ಆಗಿದೆ. ಇನ್ನು ಅದಕ್ಕೆ ಬೇಕಾದಂತಹ ವ್ಯವಸ್ಥೆಯನ್ನು ನಾವು ಮಾಡಬೇಕಾಗಿದೆ. ಮುಖ್ಯವಾಗಿ ನಮಗೆ ಇಲ್ಲಿ ಬೇಕಾದದ್ದು, ಈಗ ನರೇಗಾ ಯೋಜನೆ ಸಮಸ್ಯೆ ಆದ ಕಾರಣ ನಮಗೆ ಒಂದು ಕಾಂಪೌಂಡ್ ಹಾಲ್, ಕಾಂಪೌಂಡ್ ಬೇಕು. ನಮ್ಮ ಶಾಲೆಗೆ ಒಂದು ಸುತ್ತ ಬೇಲಿ ಬೇಕು. ಬೇಲಿ ಇಲ್ಲಾದರೆ ಸಾರ್ವಜನಿಕರು ಇಲ್ಲಿ ಬರುವುದು ಬೆಳಿಗ್ಗೆ ನಮಗೆ ತುಂಬ ಸಮಸ್ಯೆ ಆಗ್ತದೆ. ರಾತ್ರಿ ಇಲ್ಲಿ ಬಂದುಕೊಂಡು ಅವರಿಗೆ ಒಂದು ತಾಣ ಆಗ್ತದೆ ನಮ್ಮ ಶಾಲೆ. ನಮ್ಮ ಶಾಲೆ ಎನ್ನುವಂಥದ್ದು ನಿಮ್ಗೆಲ್ಲರಿಗೂ ಗೊತ್ತಿದೆ, ನಮಗೆಲ್ಲರಿಗೂ ಗೊತ್ತಿದೆ. ಇದು ಒಂದು ಸರ್ವಧರ್ಮದ ದೇಗುಲ. ಸರ್ವಧರ್ಮದ ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸವನ್ನು ಮಾಡುತ್ತಿದ್ದಾರೆ. ಆ ಕಾರಣದಿಂದ ನಮ್ಮ ದೇಗುಲವನ್ನು ನಾವು ಉಳಿಸ್ಕೊಳ್ಬೇಕು. ಅದಕ್ಕೆ ಮುಖ್ಯವಾಗಿ ನಾವು ಹಾಕಬೇಕು, ನಮ್ಮ ಅದನ್ನು ಯಾರು ಕೆಡವದಂತೆ, ಹಾಳು ಮಾಡದಂತೆ ಸುತ್ತಲೂ ಒಂದು ಬೇಲಿಯನ್ನು ನಿರ್ಮಾಣ ಮಾಡುವಂಥದ್ದು ನಮ್ಮ ಆದ್ಯ ಕರ್ತವ್ಯ ಆಗಿರ್ತದೆ. ಈಗಾಗಲೇ ನಿಮಗೆ ಗೊತ್ತಿರ್ಬೋದು, ನಮ್ಮ ಶಾಲೆಯಲ್ಲಿ ಆಂಗ್ಲ ಮಾಧ್ಯಮಕ್ಕೆ ಬೇಕಾದಂತಹ ಪೀಠೋಪಕರಣ ಮಕ್ಕಳಿಗೆ PM ಶ್ರೀಯಲ್ಲಿ ಕೊಟ್ಟಾಗ ಅದನ್ನು ಉದ್ಘಾಟನೆ ಮಾಡಲಿಕ್ಕೆ NC ಮೂರ್ತಿಯವರು ಬಂದಿದ್ದರು. ಆಗ ನಾನು ಅವರಲ್ಲಿ ಒಂದು ಮನವಿಯನ್ನು ಕೊಟ್ಟೆ, ನಮ್ಮ ಮಕ್ಕಳಿಗೊಂದು ಬಾಲವನ ಬೇಕು ಸರ್ ಅಂತ ಹೇಳಿದಾಗ ಎಷ್ಟು ಲಕ್ಷ ಆಗ್ತದೆ? ಅದಕ್ಕೆ ಒಂದು ನನಗೆ ಹೇಳಲಿಕ್ಕೆ ಆಗಲಿಲ್ಲ, 1 ಲಕ್ಷ ಹೇಳಿದೆ. ಅವರು ಹೇಳಿದ್ರು ನಾನು 2 ಲಕ್ಷ ಕೊಡ್ತೇನೆ ಅಂತ. ತಕ್ಷಣ ನಾವು ಕಾರ್ಯಪ್ರವೃತ್ತರಾಗಿ ಕಲ್ಲು ಮತ್ತು ಹೊಯ್ಗೆಯಿಂದಾಗಿ ಸ್ವಲ್ಪ ತಡವಾದರೂ ಈಗ ಅದು ನಿರ್ಮಾಣ ಆಗಿದೆ. ಅಲ್ಲಿ ನೀವು ನೋಡಿರ್ಬೋದು. ಅದಕ್ಕೆ ಒಂದು 3.5 ಲಕ್ಷದಷ್ಟು ಖರ್ಚು ಬಿದ್ದಿದೆ. ಅದನ್ನು ನಮ್ಮ SDMC ಅಧ್ಯಕ್ಷರು ಈಗಾಗಲೇ ನಿರ್ಮಾಣ ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅದಕ್ಕೆ ಸ್ವಲ್ಪ ಹೆಚ್ಚು ಮಕ್ಕಳಿರುವ ಕಾರಣ ಅದನ್ನು ಸ್ವಲ್ಪ ದೊಡ್ಡದು ಮಾಡಬೇಕೆನ್ನುವ ಉದ್ದೇಶದಿಂದ ಮೊನ್ನೆ ಒಂದು ಅವಕಾಶ ಸಿಕ್ಕಿದ್ದು ನನಗೆ. ಕನ್ನಡ ಶಾಲೆಯನ್ನು ಉಳಿಸಿ ಬೆಳೆಸಿ ಎನ್ನುವಂಥ ಒಂದು ಕಾರ್ಯಕ್ರಮ ಸಾಂಬಾರ್ ತೋಟ ಶಾಲೆಯಲ್ಲಿ ಜರುಗಿದಾಗ ನನಗೆ ಒಂದು ಮನವಿ ಕೊಡಲಿಕ್ಕೆ ಹೇಳಿದರು. ನಾನು ನಮ್ಮ ಶಾಲೆಯ ಮಕ್ಕಳ ಸಂಖ್ಯೆ ಎಲ್ಲ ಹಾಕಿ ಮನವಿಯನ್ನು ಕೊಟ್ಟಾಗ ಅವರು ಮನವಿಯನ್ನು ಕೊಡಲಿಕ್ಕೆ ಹೋಗುವ ಸಮಯದಲ್ಲಿ ಎಲ್ಲ ಟೀಚರ್ಸ್ ಹೆಚ್ಚಿನ ಶಾಲೆಯವರು ಬಂದಿದ್ದರು ಮನವಿ ಕೊಡಲಿಕ್ಕೆ. ಆದರೆ ಕಾರ್ಯಕ್ರಮದ ಕೊನೆಯವರೆಗೂ ಯಾರೂ ಉಳಿಲಿಲ್ಲ. ಮನವಿಯನ್ನು ತಗೊಳ್ಳುವಂತಹ ಸಂದರ್ಭದಲ್ಲಿ ಶಾಸಕರು ಬಂದಿದ್ದರು. ಆಗ ನಾವು ಮನವಿಯನ್ನು ಕೊಡುವಾಗ ನಾನು ಒಬ್ಬಳೇ ಇದ್ದಲ್ಲಿ ನಾನು ಅವರಿಗೆ ನನ್ನ ಮನವಿಯನ್ನು ಕೈಯಾರೆ ಕೊಟ್ಟಾಗ ನನ್ನ ಶಾಲೆಗೆ ಪ್ರಥಮ ಆದ್ಯತೆಯಾಗಿ ಅವರೀಗ ಅದನ್ನು ಜಾರಿಗೊಳಿಸಿದ್ದಾರೆ. ಅವರದು ಏನಂತ ಹೇಳಿದರೆ, ಅವರು ಬೇಕಾದಂತಹ ತೊಟ್ಟಿಲಿರ್ಬೋದು, ಜಾರುಬಂಡಿ ಎಲ್ಲವನ್ನು ಕೊಡ್ತಾರೆ. ಅದಕ್ಕೆ ಅದರ ಭರಿಸುವ ವೆಚ್ಚ, ಅದನ್ನು ತರಿಸುವ ವೆಚ್ಚವನ್ನು ನಾವು ಕಟ್ಟಬೇಕಾಗಿತ್ತು. ಹಾಗೆ ಮೊನ್ನೆ ನನಗೆ ಫೋನ್ ಮಾಡಿದ್ರು, 16,000 ನೀವು ಇವತ್ತು ಕೊಟ್ಟರೆ ಇನ್ನೊಂದು ತಿಂಗಳಲ್ಲಿ ನಿಮಗೆ ಸಾಮಗ್ರಿಗಳು ಬರ್ತದೆ ಅಂತ. ಈಗ 16,000 ಕಟ್ಟಿಯಾಗಿದೆ. ಇನ್ನೆರಡು ದಿನಗಳಲ್ಲಿ ಸಾಮಗ್ರಿ ಬಂದು ಬಾಲವನವನ್ನು ಇನ್ನಷ್ಟು ವಿಸ್ತರಣೆಯನ್ನು ಮಾಡ್ತೇವೆ. ಮಕ್ಕಳಿಗೆ ಬೇಕಾದಂಥ ಒಂದು ಅತ್ಯುತ್ತಮ ಶಾರೀರಿಕವಾಗಿ ಅವರಿಗೆ ಬೇಕಾದಂಥ ಒಂದು ಕೊಡುಗೆಯಾಗಿ ಅದನ್ನು ಮಾರ್ಪಾಡು ಮಾಡಿದ್ದೇವೆ. ಇಷ್ಟು ಇದೆ. ಇನ್ನಷ್ಟು ಪ್ರಗತಿಯನ್ನು ನಮ್ಮ ಶಾಲೆ ಹೊಂದಬೇಕಾಗಿದೆ. ಇದಕ್ಕೆ ನಾವು ಪ್ರತಿಯೊಬ್ಬರಲ್ಲಿ ಕೇಳುವುದಕ್ಕಿಂತ ನಮ್ಮ ಪೋಷಕರು ಮನಸ್ಸು ಮಾಡಿದರೆ ನಮ್ಮ ಶಾಲೆಯನ್ನು ಇನ್ನಷ್ಟು ಎತ್ತರಕ್ಕೆ ಬೆಳೆಸಬಹುದು. ಅದಕ್ಕೆ ಶಾಲಾಭಿವೃದ್ಧಿ ಸಮಿತಿಯವರು ಕೂಡ ಹೊಂದಾಣಿಕೆಯನ್ನು ಮಾಡಿಕೊಂಡು ಅವರು ಕೂಡ ಅದಕ್ಕೆ ಶ್ರಮಪಟ್ಟರೆ ಇನ್ನಷ್ಟು ನಮ್ಮ ಶಾಲೆಯನ್ನು ಅಭಿವೃದ್ಧಿಪಡಿಸಬಹುದು ಎನ್ನುವ ನನ್ನ ಅನಿಸಿಕೆ. ಅದೇ ಅಲ್ಲದೆ ನಮ್ಮ ಏನು ಮಂತ್ರಿಯವರಿದ್ದಾರೆ, ಶಿಕ್ಷಣ ಮಂತ್ರಿಯವರು, ಇದಕ್ಕಾಗಿಯೇ ಈ ಕಾರ್ಯಕ್ರಮವನ್ನು ರೂಪಿಸಿಕೊಂಡದ್ದು. ನಾವು ಖಾಸಗಿ ಶಾಲೆಗೆ ಎಷ್ಟೋ ಫೀಸ್ ಕೊಟ್ಟು ಮಕ್ಕಳನ್ನು ಸೇರಿಸ್ತೇವೆ. ಗುಣಾತ್ಮಕ ಶಿಕ್ಷಣ ನೀಡುವಲ್ಲಿ ನೀವು ನೋಡಿರ್ಬೋದು, ಎಲ್ಲಿಯೂ ಕೂಡ ನಮ್ಮ ಸರ್ಕಾರಿ ಶಾಲೆಯೇ ಮುಂಚೂಣಿಯಲ್ಲಿ ಇರುವುದು. ಇಲ್ಲಿಯ ಮಕ್ಕಳು ಅವರು ಹೇಳಿದ ಹಾಗೆ, ಅವರು ಮೊನ್ನೆ ನೀವು ಈಗ ನೋಡಬಹುದು, ಅವರು ನಾವು PPT ಹಾಕ್ತೇವೆ, ಅವರು ಹೇಳಿದ ಹಾಗೆ ಒಬ್ಬ ಸಾಮಾನ್ಯ ವ್ಯಕ್ತಿ ಕೂಡ ಇವತ್ತು ಅತಿ ಎತ್ತರದ ಸ್ಥಾನದಲ್ಲಿ ಇದ್ದಾರೆ ಅಂತ ಹೇಳಿದೆ. ಅವರ ಸ್ವಂತ ತಂದೆಯನ್ನು ಉದಾಹರಣೆಯಾಗಿ ಕೊಟ್ಟರು. ನನ್ನ ತಂದೆ ಬಂಗಾರಪ್ಪನವರು ಕಲಿತದ್ದು ಸರ್ಕಾರಿ ಶಾಲೆಯಲ್ಲಿ, ನಾನು ಆ ಶಾಲೆಗೆ 10 ಲಕ್ಷ ಕೊಟ್ಟಿದ್ದೇನೆ ಅಂತ ಹೇಳಿದರು. ಅದೇ ರೀತಿ ಸರ್ಕಾರಿ ಶಾಲೆಯಲ್ಲಿ ಕಲಿತಂತಹ ಮಕ್ಕಳು ಮುಂದಿನ ಜೀವನದಲ್ಲಿ ಏನಾಗ್ತಾರೆ ಅಂತ ಹೇಳಲಿಕ್ಕಾಗುವುದಿಲ್ಲ. ಅತ್ಯುನ್ನತ ಸ್ಥಾನವನ್ನು ಪಡೀಲಿಕ್ಕೆ ಸಾಧ್ಯತೆ ಇದೆ. ಅದು ಅಲ್ಲದೆ ನಮ್ಮ ಶಾಲೆ ಆಂಗ್ಲ ಮಾಧ್ಯಮದಲ್ಲಿ ಇದ್ದರೂ ಕೂಡ ಆಂಗ್ಲ ಮಾಧ್ಯಮ ಮತ್ತು ಕನ್ನಡ ಮಾಧ್ಯಮ ಮಕ್ಕಳು ಎನ್ನುವಂಥ ಹಿಂಜರಿಕೆ ಇಲ್ಲದೆ, ಕೀಳರಿಮೆ ಇಲ್ಲದೆ ಏಕ ರೀತಿಯ ವಿದ್ಯಾಭ್ಯಾಸವನ್ನು ಪಡೀತಾ ಇದ್ದಾರೆ. ಎಲ್ಲ ಮಕ್ಕಳು ಇಂಗ್ಲೀಷ್ನಲ್ಲಿ, ಕನ್ನಡದಲ್ಲಿದ್ದ ಮಕ್ಕಳು ಇಂಗ್ಲೀಷ್ನಲ್ಲಿ ನಾವು ಮುಂಚೂಣಿಯಲ್ಲಿ ಇರಬೇಕು ಅಂತೇಳಿ ನಮ್ಮ ಜನಶಿಕ್ಷಣ ಟ್ರಸ್ಟ್ನವರು ನಮಗೊಂದು ಅವಕಾಶವನ್ನು ಈ ವರ್ಷ ಕೊಟ್ಟರು. ದೇಶಪಾಂಡೆ ಫೌಂಡೇಶನ್ ಅವರ ಮುಖಾಂತರ ನಮ್ಮ ಶಾಲೆಗೆ SLV ತರಗತಿಗಳನ್ನು ನಾವು ನಡೆಸ್ತಾ ಇದ್ದೇವೆ. ಬಹಳ ಚೆನ್ನಾಗಿ ಕಾರ್ಯಕ್ರಮಗಳು ನಡೀತಾ ಇದೆ. ಪೋಷಕರ ಅಭಿಪ್ರಾಯವನ್ನು ಕೇಳುವಾಗ ನಮಗೆ ನಿಜವಾಗಿ ನಮ್ಮ ಬೆನ್ನನ್ನು ನಾವೇ ತಟ್ಟುವಂಥ ಸಂದರ್ಭ ಈಗ ನಿರ್ಮಾಣ ಆಗಿದೆ. ನಮ್ಮ ಮಕ್ಕಳು ಇಂಗ್ಲೀಷ್ನಲ್ಲಿ ಏನು ಕಡಿಮೆ ಇಲ್ಲ. ಕನ್ನಡ ಮಾಧ್ಯಮದ ಮಕ್ಕಳು ಕೂಡ ತುಂಬ ಚೆನ್ನಾಗಿ ಇಂಗ್ಲೀಷನ್ನು ವ್ಯಾವಹಾರಿಕವಾಗಿ ಮಾತನಾಡುವುದಲ್ಲದೆ ಆ ಒಂದು ನಾಲೆಜನ್ನು ಮಕ್ಕಳು ಪಡ್ಕೊಳ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನಾನು ತುಂಬ ಇಷ್ಟಪಡ್ತೇನೆ. ಇದಕ್ಕೆಲ್ಲ ನನ್ನ ಸಹಕಾರ ನಾನಲ್ಲ, ನನ್ನ ಜೊತೆ ಸಹಕಾರ ಕೊಡುವವರು ನನ್ನ ಶಿಕ್ಷಕರು. ಉತ್ತಮ ಶಿಕ್ಷಕರು ನಮ್ಮ ಜೊತೆಯಲ್ಲಿ ಇದ್ದಾರೆ. ಒಂದು ಟೀಮ್ ನಮ್ಮ ಜೊತೆ ಇದೆ, ನಮಗೆ ನಮ್ಮ ಶಾಲೆಯಲ್ಲಿ ಇದ್ದಾರೆ. ನಿಮಗೆ ನೋಡಿರ್ಬೋದು, ನಿನ್ನೆ ಮಕ್ಕಳ ಕ್ರೀಡಾಕೂಟ ಆಗಿತ್ತೆ. ಕ್ರೀಡಾಕೂಟವನ್ನು ಒಬ್ಬ ದೈಹಿಕ ಶಿಕ್ಷಣ ಶಿಕ್ಷಕರಾಗಿದ್ದುಕೊಂಡು ನಮ್ಮ ರಕ್ಷಣ್ ಸರ್ ಎಷ್ಟು ಒಂದು ಉತ್ತಮವಾಗಿ ಮಾಡಿದ್ದಾರೆ ಅಂತ ಹೇಳಿದರೆ, ನಮ್ಮ ಮಕ್ಕಳು ಪ್ರತಿ ಒಂದು ಇದರಲ್ಲಿ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಅವರ ಒಂದು ಪ್ರತಿಭೆಯನ್ನು ತೋರಿಸಿದ್ದಾರೆ. ಮತ್ತು ಬೆಳಗಿನ ಒಂದು ಕಾರ್ಯಕ್ರಮ ಇರ್ಬೋದು, ಅನಂತರ ಸಂಜೆ LKG UKGಯಿಂದ ಹಿಡಿದು ಮಕ್ಕಳು ನಮ್ಮಲ್ಲಿ ಅಷ್ಟು ಚೆನ್ನಾಗಿ ಆಟೋಟ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಚಂದಗಾಣಿಸಿ ಕೊಟ್ಟಿದ್ದಾರೆ. ಅವರು ಒಂದು ಸರ್ಕಾರದಿಂದ ನಿಯೋಜಿಸಲ್ಪಟ್ಟ ವ್ಯಕ್ತಿ ಅಲ್ಲ, PT ಅಲ್ಲ. ಇಲ್ಲಿ ಅವರಿಗೆ ನಾವು ಕೊಡುವುದು ಬರೀ 10,000 ಸಂಭಾವನೆ ಕೊಡುವುದು. ಅದು ನಿಜವಾಗಿ ಅವರ ಶ್ರಮಕ್ಕೆ ಬಹಳ ಕಡಿಮೆ. ನಾವು ಹೇಳುವುದಾದರೆ ಅವರಿಗೊಂದು 25,000ವನ್ನು ಕೊಡಬೇಕು. ಯಾಕಂದರೆ 568 ಮಕ್ಕಳಿಗೆ ಅವರು ದೈಹಿಕ ಶಿಕ್ಷಣವನ್ನು ನೀಡ್ತಾ ಇದ್ದಾರೆ. ಅವರ ಶ್ರಮ ಬಹಳಷ್ಟು ಇದೆ ಈ ಶಾಲೆಗೆ. ಈ ಒಂದು ವರ್ಷದಲ್ಲಿ ಎಷ್ಟು ಬದಲಾವಣೆ ಆಗ್ತದೆ ಅಂತ ಮುಂದೆ ನೀವು ಮಾರ್ಚ್ ತಿಂಗಳಲ್ಲಿ ನೋಡಬಹುದು. ಭೌತಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ನಮಗೆ ಬೇಕಾದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಬೇಕಾದಂತಹ ಸೌಕರ್ಯಗಳು ಈ ಶಾಲೆ ನೀಡ್ತಾ ಇದೆ. ನಮಗೆ ಬೇಕಾದದ್ದು ಆರ್ಥಿಕ ಸಹಾಯ. ಅದು ಆರ್ಥಿಕ ಸಹಾಯದ ಜೊತೆಗೆ ನಮಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳು ಮಕ್ಕಳಿಗೆ, ಅದನ್ನು ನೀವು ನೀಡುವಲ್ಲಿ ನಮಗೆಲ್ಲ ಸಹಕಾರ ಕೊಡಬೇಕಂತ ಕೇಳ್ತಾ ಈ ಅವಕಾಶಕ್ಕಾಗಿ ನಾನು ನನ್ನ ಮಾತುಗಳಿಗೆ ವಿರಾಮವನ್ನು ಹಾಕ್ತೇನೆ. Thank you.